ನಾಳೆಯಿಂದ ಬೆಂಗಳೂರಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆರಂಭವಾಗಲಿದೆ. ಇಂದು ಹದಿನೇಳು ಸಾವಿರ ಗಣತಿದಾರರಿಗೆ ಅಂತಿಮ ಹಂತದ ತರಬೇತಿಯನ್ನ ನೀಡಲಾಗುತ್ತೆ. ನಾಳೆಯಿಂದ ಬೆಂಗಳೂರಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆರಂಭವಾಗಲಿದೆ. ಇಂದು ಹದಿನೇಳು ಸಾವಿರ ಗಣತಿದಾರರಿಗೆ ಅಂತಿಮ ಹಂತದ ಟ್ರೈನಿಂಗ್ ಅನ್ನ ನೀಡಲಾಗುತ್ತೆ. ದಿನದಲ್ಲಿ ತಲಾ ಇನ್ನೂರರಿಂದ ಮುನ್ನೂರು ಮನೆಗಳ ಗಣತಿಗೆ ಒಂದು ಟಾರ್ಗೆಟ್ ಅನ್ನ ಕೂಡ ನೀಡಲಾಗಿದೆ. ಸಮೀಕ್ಷೆಗೆ ಕೇವಲ ಹದಿನೇಳು ಸಾವಿರ ಶಿಕ್ಷಕರ ನೇಮಕವಾಗಿದೆ. ಜೊತೆಗೆ ಆ ದಿನದಲ್ಲಿ ಇನ್ನೂರರಿಂದ ಮುನ್ನೂರು ಮನೆಗಳ ಗಣತಿಗೆ ಟಾರ್ಗೆಟ್ ಅನ್ನು ಕೂಡ ನೀಡಲಾಗಿದೆ. ನಾಳೆ ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸುವ ಕಾರ್ಯ ಆರಂಭವಾಗಲಿದೆ. ಈ ಹಿನ್ನೆಲೆಯಲ್ಲಿ ನಗರದಲ್ಲಿ ಸಮೀಕ್ಷೆ ಕಾರ್ಯ ಪೂರ್ಣಕ್ಕೆ ಕನಿಷ್ಠ ಎರಡರಿಂದ ಮೂರು ತಿಂಗಳು ಬೇಕು ಅಂತ ಅಧಿಕಾರಿಗಳು ಹೇಳ್ತಿದ್ದಾರೆ. ಯಾಕಂದ್ರೆ ಒಂದು ದಿನದಲ್ಲಿ ಇನ್ನೂರರಿಂದ ಮುನ್ನೂರು ಮನೆಗಳು, ಜೊತೆಗೆ ಕೇವಲ ಹದಿನೇಳು ಸಾವಿರ ಶಿಕ್ಷಕರ ನೇಮಕ ಮಾತ್ರ ಆಗಿರುವಂಥದ್ದು. ಹೀಗಾಗಿ ಕನಿಷ್ಠ ಎರಡರಿಂದ ಮೂರು ತಿಂಗಳಾದರೂ ಬೇಕು ಈ ಒಂದು ಸಮೀಕ್ಷೆಯನ್ನ ಪೂರ್ಣಗೊಳಿಸೋದಕ್ಕೆ ಅಂತ ಅಧಿಕಾರಿಗಳು ಹೇಳ್ತಿದ್ದಾರೆ. ಇನ್ನು ನಿಗದಿತ ಅವಧಿಯಲ್ಲೇ ಈ ಒಂದು ಸಮೀಕ್ಷೆಯನ್ನ ಕಂಪ್ಲೀಟ್ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಸೂಚನೆಯನ್ನ ಕೂಡ ನೀಡಿದ್ರು. ಆದರೆ ಇದು ಸದ್ಯಕ್ಕೆ ಆಗುವಂತಹ ಮಾತಲ್ಲ. ಇಂದು ಜಿ ಬಿ ಎ ವ್ಯಾಪ್ತಿಯ ಹದಿನೇಳು ಸಾವಿರ ಗಣತಿದಾರರಿಗೆ ಅಂತಿಮ ಹಂತದ ತರಬೇತಿಯನ್ನ ನೀಡಲಾಗುತ್ತೆ. ನಾಳೆಯಿಂದ ಗಣತಿದಾರರು ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಲಿದ್ದಾರೆ. ಇನ್ನು ಸರ್ಕಾರದ ಎಚ್ ಎಂ ಎಸ್ ದಾಖಲೆಯ ಪ್ರಕಾರ ನಗರದಲ್ಲಿ ಇಪ್ಪತ್ತೆರಡು ಸಾವಿರದ ಏಳ್ನೂರ ಮಂದಿಯ ಮಾಹಿತಿಯನ್ನ ಜಿ ಬಿ ಎ ಅಧಿಕಾರಿಗಳು ಪಡೆದುಕೊಂಡಿದ್ರು. ಈ ಪೈಕಿ ನಿವೃತ್ತಿ, ವರ್ಗಾವಣೆ, ನಿಧನ ಸೇರಿದಂತೆ ಮೊದಲಾದ ಕಾರಣಕ್ಕೆ ಸುಮಾರು ಹದಿನೇಳು ಸಾವಿರ ಮಂದಿ ಮಾತ್ರ ಸಮೀಕ್ಷೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಗರದಲ್ಲಿ ಮೂವತ್ತೆರಡು ಲಕ್ಷ ಕುಟುಂಬಗಳಿವೆ ಅಂತ ಅಂದಾಜಿಸಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ಎಸ್ ಭವ್ಯ, ಇನ್ನು ನಾಳೆಯಿಂದ ಬೆಂಗಳೂರಲ್ಲಿ ಒಂದು ಸಮೀಕ್ಷೆ ಆರಂಭವಾಗುತ್ತೆ. ಯಾವ ರೀತಿ ಬೆಂಗಳೂರಲ್ಲಿ ಸಮೀಕ್ಷೆ ನಡೆಯುತ್ತೆ, ಜೊತೆಗೆ ಏನೆಲ್ಲ ಚಾಲೆಂಜಸ್ ಇದೆ ಅಂತ?
ಈಗಾಗಲೇ ಜಾತಿ ಗಣತಿ ಜಿಲ್ಲೆಯಲ್ಲಿ ಶುರುವಾಗಿರುವಂತದ್ದು, ನಗರದಲ್ಲಿ ಇನ್ನೂ ಕೂಡ ಶುರು ಆಗಿರ್ಲಿಲ್ಲ. ಸೊ ನಾಳೆಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆರಂಭವಾಗ್ತಾ ಇರುವಂತದ್ದು. ನಗರದಲ್ಲಿನ ಜಾತಿ ಗಣತಿ ಸಮೀಕ್ಷೆಗೆ ಕೇವಲ ಹದಿನೇಳು ಸಾವಿರ ಶಿಕ್ಷಕರ ನೇಮಕವನ್ನ ಕೂಡ ಮಾಡಿರುವಂತದ್ದು. ಈ ಹಿನ್ನೆಲೆ ನಗರದ ಸಮೀಕ್ಷೆ ಕಾರ್ಯ ಪೂರ್ಣಕ್ಕೆ ಕನಿಷ್ಠ ಎರಡರಿಂದ ಮೂರು ತಿಂಗಳು ಬೇಕಾಗ್ಬೇಕು ಅಂತ ಅಧಿಕಾರಿಗಳು ಕೂಡ ಹೇಳ್ತಾ ಇರುವಂತದ್ದು. ಸೊ ಇದು ಜಿಬಿಎ ವ್ಯಾಪ್ತಿಯಲ್ಲಿ ಹದಿನೇಳು ಸಾವಿರ ಗಣತಿದಾರಿಗೆ ಅಂತಿಮ ಹಂತದ ಅಂದ್ರೆ ಇಂದು ತರಬೇತಿ ಕೂಡ ಕೊಡಲಾಗುತ್ತೆ. ಸೊ ನಾಳೆಯಿಂದ ಗಣತಿದಾರರು ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿಯನ್ನ ಕೂಡ ಸಂಗ್ರಹಿಸ್ತಾರೆ. ಸೊ ಸರ್ಕಾರದ ಎಚ್ ಎಂ ಎಸ್ ದಾಖಲೆಯ ಪ್ರಕಾರ ನಗರದಲ್ಲಿ ಇಪ್ಪತ್ತೆರಡು ಸಾವಿರದ ಏಳ್ನೂರು ಮಂದಿ ಮಾಹಿತಿಯನ್ನು ಈಗಾಗಲೇ ಜಿಬಿಎ ಅಧಿಕಾರಿಗಳು ಪಡೆದುಕೊಂಡಿರುವಂತದ್ದು. ಈ ಪೈಕಿ ನಿವೃತ್ತ ವರ್ಗಾವಣೆ ಹಾಗೆಯೇ ನಿಧನ ಸೇರಿದಂತೆ ಮೊದಲ ಕಾರಣಕ್ಕೆ ಸುಮಾರು ಹದಿನೇಳು ಸಾವಿರ ಮಂದಿ ಮಾತ್ರ ಸಮೀಕ್ಷೆಯಲ್ಲಿ ಭಾಗವಹಿಸ್ತಿದ್ದಾರೆ. ಸೊ ನಗರದಲ್ಲಿ ಸುಮಾರು ಮೂವತ್ತೆರಡು ಲಕ್ಷ ಕುಟುಂಬಗಳಿದೆ ಅಂತ ಈಗಾಗಲೇ ಅಂದಾಜಿಸಲಾಗಿದೆ. ಸೊ ಏನು ಜಾತಿ ಗಣತಿಯನ್ನ ಮಾಡ್ತಾ ಇದ್ದಾರೆ ಅವ್ರಿಗೆ ತಲಾ ಇನ್ನೂರರಿಂದ ಮುನ್ನೂರು ಮನೆ ಗಣತಿ ನಡೆಸುವ ಗುರಿಯನ್ನ ಕೂಡ ನೀಡಿರುವಂತದ್ದು. ಸೊ ಗ್ರಾಮಾಂತರ ಪ್ರದೇಶದ ಗಣತಿದಾರರಿಗೆ ದಿನಕ್ಕೆ ಹತ್ತರಂತೆ ಸುಮಾರು ನೂರೈವತ್ತು ಮನೆ ಗಣತಿಗೆ ನಡೆಸುವಂತೆ ಈಗಾಗಲೇ ಗುರಿ ನೀಡಲಾಗಿದೆ. ಆದ್ರೆ ಸಿಲಿಕಾನ್ ಸಿಟಿಯಲ್ಲಿ ಹೆಚ್ಚು ಮನೆಗಳಿರೋ ಕಾರಣಕ್ಕಾಗಿ ಇನ್ನೂರರಿಂದ ಮುನ್ನೂರು ಮನೆಯನ್ನ ಗಣತಿ ನಡೆಸುವ ಗುರಿಯನ್ನ ಕೂಡ ನೀಡಲಾಗಿದೆ. ಆದ್ರೆ ನಿಗದಿತ ಅವಧಿಯಲ್ಲಿ ಗಣತಿ ಕಾರ್ಯ ಪೂರ್ಣಗೊಳಿಸೋದಕ್ಕೆ ಸಾಧ್ಯವಾಗಲ್ಲ ಅನ್ನೋದು ಈಗಾಗಲೇ ಅಧಿಕಾರಿಗಳ ಅಭಿಪ್ರಾಯವಾಗಿದೆ. ಈ ಲೆಕ್ಕಾಚಾರದಲ್ಲಿ ಬೆಂಗಳೂರಿನ ಗಣತಿದಾರರಿಗೆ ನೀಡಿರುವ ಗುರಿ ಹೆಚ್ಚಾಗಿರೋದ್ರಿಂದ ಸಮೀಕ್ಷೆ ಪೂರ್ಣಗೊಳಿಸೋದಕ್ಕೆ ಹೆಚ್ಚಿನ ಸಮಯ ಕೂಡ ಬೇಕಾಗುತ್ತೆ. ಸೊ ಹೊರಗೆ ಹೋಗುವವರೇ ಸದ್ಯ ಜಾಸ್ತಿ. ಯಾಕಂದ್ರೆ ಈಗ ದಸರಾ ಮುಗೀತು, ದಸರಾ ಹಾಲಿಡೇ ಅಂದ್ರೆ ಮಕ್ಕಳಿಗೆ ಹಾಲಿಡೇ ಹತ್ತರವರೆಗೆ ಇರೋ ಕಾರಣಕ್ಕಾಗಿ ಬಹುತೇಕ ಮಂದಿ ಸಿಟಿಗೆ ಬರೋದು ಆ, ಬಹಳಷ್ಟು ಅಂದ್ರೆ ಲೇಟ್ ಆಗ್ಬೋದು. ಹಾಗೇನೆ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ದೀಪಾವಳಿ ಬರುತ್ತೆ. ಈ ಸಂದರ್ಭದಲ್ಲಿ ಕೂಡ ಲಾಂಗ್ ಲೀವ್ ಇರೋ ಕಾರಣಕ್ಕಾಗಿ ಮತ್ತೆ ಊರಿಗೆ ಹೋಗುವವರ ಸಂಖ್ಯೆ ಜಾಸ್ತಿ ಆಗುತ್ತೆ. ಸೊ ಹೀಗಾಗಿ ಆ, ಪ್ರತಿ ಮನೆಯಲ್ಲಿ ಇರ್ತಾರೆ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಹಾಗೇನೆ ಸಿಟಿ ಮಂದಿ ಹೆಚ್ಚು ಮಂದಿ ಕೆಲ್ಸಕ್ಕೆ ಹೋಗುವ ಕಾರಣಕ್ಕಾಗಿ ಅವರನ್ನ ಮನೆ ಬಾಗಿಲು ಹಾಕಿ ಹೋಗ್ತಾರೆ. ಈ ಸಂದರ್ಭದಲ್ಲಿ ಗಣತಿದಾರರಿಗೆ ಇದು ಕೂಡ ಒಂದು ಚಾಲೆಂಜ್ ಅಂತ ಹೇಳ್ಬೋದು. ಆದ್ರೆ ಈಗಾಗ್ಲೇ ಏನು ಗಣತಿದಾರರಿದ್ದಾರೆ, ಇನ್ನೂರರಿಂದ ಮುನ್ನೂರು ಮನೆಗಳನ್ನ ಗಣತಿ ಮಾಡ್ಲೇಬೇಕಂತ ಟಾರ್ಗೆಟ್ ನೀಡಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ಹಾಗೇನೆ ಹೈಕೋರ್ಟ್ ಒಂದು ಮಾ ಅಂದ್ರೆ ಸೂಚನೆಯನ್ನ ಕೊಟ್ಟಿದೆ, ಯಾರು ಕೂಡ ಬಲವಂತವಾಗಿ ಜಾತಿ ಗಣತಿಯನ್ನ ಮಾಡಬಾರ್ದು. ಅಂದ್ರೆ ಒಂದ್ ವೇಳೆ ಡೀಟೇಲ್ಸ್ ಕೊಡದೆ ಹೋದ್ರೆ ಅವ್ರ ಮೇಲೆ ದರ್ಪ ತೋರುವಂತದ್ದು, ಈ ರೀತಿಯಾದಂತಹ ಕೃತ್ಯವನ್ನ ಮಾಡ್ಲೇಬಾರ್ದು ಅಂತ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಯಾಕಂದ್ರೆ ಗಣತಿ ಮಾಡುವಾಗ ಬಹಳಷ್ಟು ತಾಳ್ಮೆಯಿಂದ ಹಾಗೇನೆ ಡೀಟೇಲ್ಸ್ ಅನ್ನ ಕೊಡದೆ ಹೋದವರಿಗೆ ಯಾವುದೇ ರೀತಿಯಾದಂತಹ ದುಂಬಾಲು ಬೀಳುವಂತದ್ದು, ದರ್ಪ ತೋರುವಂತದ್ದು ಈ ತರ ಮಾಡಿದ್ರೆ ಅಂತ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳೋದಾಗಿ ಕೂಡ ಹೈಕೋರ್ಟ್ ಸೂಚನೆ ನೀಡಿದೆ. ಸಿಂಚನ.
Okay, thank you Bhavya Sunil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.